ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ಭದ್ರಾ ಡ್ಯಾಮ್ ರಿಲೇಟೆಡ್ ಒಂದು ಸಣ್ಣ ಅಪ್ಡೇಟ್ ಇದೆ. ಬೇಸಿಗೆ ಬೆಳೆಗೆ ನೀರು ಒದಗಿಸಲು ಭದ್ರಾ ಜಲಾಶಯದ ಎಡ ಮತ್ತು ಬಲದಂಡೆ ನಾಲೆಗಳಿಂದ ನೂರ ಇಪ್ಪತ್ತು ದಿನ ನಿರಂತರ ನೀರು ಹರಿಸಲು ನಿರ್ಧರಿಸಲಾಗಿದೆ. ಅಂದರೆ ಹೆಚ್ಚು ಕಡಿಮೆ ನಿಮಗೆ ಬೇಸಿಗೆ ಮುಗಿಯೋ ತನಕನೂ ನೀರು ಹರಿಸಲೋದಕ್ಕೆ ಹರಿಸೋದಕ್ಕೆ ನಿರ್ಧಾರ ಆಗಿದೆ. ಮಲವಗೊಪ್ಪದಲ್ಲ ಭದ್ರಾ ಅಚ್ಚುಕಟ್ಟೆ ಪ್ರಾಧಿಕಾರದ ಕಚೇರಿ ಸಭಾಂಗಣದಲ್ಲಿ ಭದ್ರಾ ಯೋಜನೆಯ ಅಚ್ಚುಕಟ್ಟು ಪ್ರದೇಶದ ಎಂಬತ್ತೆಂಟನೇ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ನೀರು ಹರಿಸಲು ನಿರ್ಧರಿಸಲಾಗಿದೆ. ಸಚಿವ ಮಧು ಬಂಗಾರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಜನವರಿ ಮೂರರಿಂದ ಎಡದಂಡೆ ನಾಲೆಗೆ ಮತ್ತು ಜನವರಿ ಎಂಟರಿಂದ ಬಲದಂಡೆ ನಾಲೆಗೆ ನಿರಂತರವಾಗಿ ನೂರ ಇಪ್ಪತ್ತು ದಿನ ನೀರನ್ನು ಹರಿಸಲು ನಿರ್ಧರಿಸಲಾಗಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಜನವರಿ ಮೂರರಿಂದ ಎಡದಂಡೆ ನಾಲೆಗೆ ಅಂದರೆ ಲೆಫ್ಟ್ ಬ್ಯಾಂಕ್ ಚಾನಲ್ಗೆ ನೀರು ಹರಿಸ್ತಾರೆ ಹಾಗೂ ಜನವರಿ ಎಂಟರಿಂದ ರೈಟ್ ಬ್ಯಾಂಕ್ ಚಾನಲ್ ಅಂದರೆ ಬಲದಂಡೆ ನಾಲೆಗೆ ನೀರು ಹರಿಸ್ತಾರೆ. ನೂರ ಇಪ್ಪತ್ತು ದಿನ ಅಂದರೆ ಹೆಚ್ಚು ಕಡಿಮೆ ನಾಲ್ಕು ತಿಂಗಳು ಕಂಟಿನ್ಯೂಸ್. ಈಗ ಜನವರಿ ಅಂತ ಅನ್ಕೊಳ್ಳಿ, January full, February, March, April. So April ಒಂದು ಹದಿನೈದನೇ ತಾರೀಕು ಅಂತಾನೆ ಅನ್ಕೊಬೋದು ನೀವು. ಅಲ್ಲಿ ತನಕನೂ ಕಂಟಿನ್ಯೂಸ್ ಆಗಿ ನಿಮಗೆ ನೀರು ಸಿಗ್ತಾ ಹೋಗುತ್ತೆ. ಇದು ಇವತ್ತಿನ ಒಂದು ಶಾರ್ಟ್ ವಿಡಿಯೋ ಆಗಿತ್ತು. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.